ದಿಢೀರಂತ ಬೆಂಗಳೂರಿಗೆ ಹೊರಟಿದ್ದೀರಾ ಸರ್, ದೇವೇಗೌಡರು ಸಮ್ಮುಖದಲ್ಲಿ ಸಭೆ ಬೇರೆ ಇದೆ.
ಸರ್ ಈಗ
ಇಲ್ಲ, ಮೀಟಿಂಗ್ಗಳು ನಡೀತಾ ಇದೆ.
ಯಾವ
ನಿನ್ನೆ ದಿನ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಸಂಜೆ 6:30-7 ಗಂಟೆವರೆಗೂ ಕೋಲಾರದ ಒಂದು ಪಕ್ಷದ ಕಾರ್ಯಕರ್ತರು ನಾಯಕರ ಜೊತೆ ಚರ್ಚೆ ಆಗಿದೆ. ಇವತ್ತು ಸಹ ಮಂಡ್ಯ ಲೋಕಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ನಾಯಕರ ಸಭೆಯನ್ನು ಇವತ್ತು ಪಕ್ಷದ ಕಚೇರಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ.
ಸರ್, ಈಗ ಮಂಡ್ಯದಿಂದ ನೀವು ನಿಲ್ಲಬೇಕು ಅಂತ ಸಾಕಷ್ಟು ಒತ್ತಡಗಳು ಕೂಡ ಕೇಳಿ ಬರ್ತಾರೆ ಸರ್.
ಸರ್ ಈಗ ಸೋಮಣ್ಣ
ಅದು ಏನೇ ಇದ್ದರೂ ಮಂಡ್ಯದಲ್ಲಿ ಒಬ್ಬ ಸಾಮಾನ್ಯ ನಮ್ಮ ಪಕ್ಷದ ಕಾರ್ಯಕರ್ತರು ನಿಂತು ಗೆಲ್ತಕ್ಕಂಥ ವಾತಾವರಣ ಈ ಬಾರಿ ಇದೆ. ಕಳೆದ ಬಾರಿ ನಡೆದ ಚುನಾವಣೆ ಬೇರೆ, ಎಲ್ಲ ಪಕ್ಷಗಳು ಅದು ಹೊಂದಾಣಿಕೆ ಅಂತ Congress ಜೊತೆಲಿ ಇದ್ದರು ಸಂಪೂರ್ಣ Congress 100ಕ್ಕೆ 100 ಭಾಗ ಅಂದರೆ ಒಂದು 2-3% ಮಾಡಿರ್ಬೋದು ನಮಗೆ. ಇನ್ನು ಉಳಿದವರೆಲ್ಲ ಪಕ್ಷೇತರ ಅಭ್ಯರ್ಥಿಗೆ ಕೆಲಸ ಮಾಡಿರ್ತಕ್ಕಂಥದ್ದು. BJP, Congress, ಅಲ್ಲಿಂದ ರೈತ ಸಂಘ ಎಲ್ಲ ಒಟ್ಟಾಗಿ ಕೆಲಸ ಮಾಡಿದರು. ಈ ಬಾರಿ ಆ ಪರಿಸ್ಥಿತಿ ಇಲ್ಲ. ಅಲ್ಲಿ BJPನಲ್ಲಿ ಇರ್ತಕ್ಕಂಥ ಹಲವಾರು ಪ್ರಮುಖರಲ್ಲೂ
ಆನಂದ್ ಮನೆಯಲ್ಲೇ ಅಗರಬತ್ತಿ ತಯಾರಿಸಿ ಒಂದೇ ಮಷೀನ್ನಿಂದ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನಾವು ಹೊಂದಾಣಿಕೆ ಮಾಡಿ ಹೋಗಬೇಕು ಅಂತಕ್ಕಂಥ ನಿರ್ಧಾರಗಳು ಸ್ಥಳೀಯವಾಗಿ ಮಾಡ್ಕೊಂಡಿದ್ದಾರೆ. ಒಂದು ಅಲ್ಲಿ ಒಂದು ಅಪಸ್ವರಗಳು ಬರ್ತಕ್ಕಂಥ ಈ ಸಂದರ್ಭದಲ್ಲಿ ಸರ್ವೇ ಸಾಮಾನ್ಯ.
ಸರ್, ಈಗ ಸುಮಲತಾ ಅವರು ಕೂಡ BJP.
ಸರ್ ಈಗ ಯತ್ನಾಳು ಸರ್
ನಾನು ಅದನ್ನೇ ಹೇಳ್ತಾ ಇರೋದು. ಇವತ್ತು ಹೊಂದಾಣಿಕೆ ಆಗಿದೆ. ಹೊಂದಾಣಿಕೆಯಲ್ಲಿ ಎರಡೂ ಪಕ್ಷಗಳು ಕೂತು ಯಾವ ಕ್ಷೇತ್ರದಲ್ಲಿ ನಾವು ನಿಲ್ಲಬೇಕು, ಯಾವ ಕ್ಷೇತ್ರದಲ್ಲಿ ಅವ್ರು ನಿಲ್ಲಬೇಕು ತೀರ್ಮಾನ ಅವು ಕೂತು ಮಾಡ್ತೀವಿ. ಆ ತೀರ್ಮಾನದ ಮೇಲೆ ಡಿಪೆಂಡ್ ಆಗಿದೆ ಎಲ್ಲ.
ಸರ್ ಈಗ ಯತ್ನಾಳು ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಮಾಡಿದ್ದಾರೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ,
ಇಲ್ಲಿ ದೆಹಲಿಯ ಹೈಕಮಾಂಡೇ ಕರೆದು ಚರ್ಚೆ ಮಾಡಿರ್ತಕ್ಕಂಥದ್ದು ನೀವೇ ಜನತೆ ಮುಂದೆ ಇಟ್ಟಿದ್ದೀರಿ. ಅವರಿಗೆ ಪಾರ್ಲಿಮೆಂಟ್ ಚುನಾವಣೆವರೆಗೂ ಸ್ವಲ್ಪ ಮೃದು ಧೋರಣೆಯಲ್ಲಿ ಇರಬೇಕು ಅಂತಕ್ಕಂಥ ಡೈರೆಕ್ಷನ್ ಅವರೇ ಕೊಟ್ಟಿದ್ದಾರೆ. ಸಾರ್ವಜನಿಕ ಗೊಂದಲ ಮಾಡಬೇಡಿ, ಚುನಾವಣೆ ಮುಖ್ಯ ಅಂತಕ್ಕಂಥದ್ದನ್ನು ಬಹುಶಃ ಡೈರೆಕ್ಷನ್ ಹೈಕಮಾಂಡಿಂದ ಕೊಟ್ಟಿದ್ದಾರೆ.
ಸರ್ ನಾಳೆ ಶಿವಮೊಗ್ಗದ
ನೀವೇನಾದ್ರು ಮಾತಾಡಿದ್ದೀರಾ ಸರ್ ಯತ್ನಾಳ್ ಜೊತೆಗೆ?
ನನ್ನ ಜೊತೆ ಆತ್ಮೀಯವಾಗಿದ್ದಾರೆ. ಯತ್ನಾಳ್ ಒಬ್ಬರೇ ಅಲ್ಲ, ಎಲ್ಲ BJP ಪಕ್ಷದಲ್ಲಿರ್ತಕ್ಕಂಥವ್ರು ನನ್ನ ಜೊತೆಯಲ್ಲಿ ಆತ್ಮೀಯತೆಯಲ್ಲೇ ಇದ್ದಾರೆ.
ಸರ್ ನಾಳೆ ಶಿವಮೊಗ್ಗದಲ್ಲಿ ಒಂದು ಯುವ ನಿಧಿ ಅಂತ ಏನು ಗ್ಯಾರಂಟಿ.
ಏನಿದೆ ಆ ಯುವನಿಧಿನಲ್ಲಿ ಕಂಡೀಷನ್ಸ್ ಏನಿದೆ, ಎಷ್ಟು ಜನ ರಿಜಿಸ್ಟರ್ ಮಾಡಿಸಿದ್ದಾರೆ? ಈಗ 6 ತಿಂಗಳು, ಈಗ ಏನು ಹೊಸದಾಗಿ ಈಗ 2023-24ರ ಪದವೀಧರರೇನಿದ್ದಾರೆ ಅದಕ್ಕೆ ಗೈಡ್ಲೈನ್ಸ್ಗಳೇನು ಹಾಕೊಂಡಿದ್ದಾರೆ. ಈಗಾಗಲೇ ಒಂದು ತಿಂಗಳು 1.5 ತಿಂಗಳು ಆಗಿದೆ. ಅದು 16,000 15,000 ಅರ್ಜಿ ಹಾಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಅವರ ಮಂತ್ರಿಗಳೇ ಹೇಳ್ತಾ ಇದ್ದಾರೆ. 6.5 ಲಕ್ಷ 7 ಲಕ್ಷ ಪದವೀಧರರಿದ್ದಾರೆ ಈ ವರ್ಷ ಹೊರಗಡೆ ಬಂದಿರತಕ್ಕಂಥವ್ರು. ಅದಕ್ಕೆ ಕಂಡೀಷನ್ಗಳು ಬೇರೆ ಇಟ್ಕೊಂಡಿದ್ದಾರೆ. ಆ ಕಂಡೀಷನ್ ಮೇಲೆ ಎಷ್ಟು ಜನಕ್ಕೆ ದೊರಕುತ್ತೆ? ಅಲ್ಲಿ ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ಇದೆಯಾ ಯುವನಿಧಿ ಹೆಸರಿನಲ್ಲಿ, ಯುವನಿಧಿಯ ಬೆನಿಫಿಷಿಯರೀಸ್ ಅಲ್ಲ ಅಲ್ಲಿ ಸೇರೋದು. Congress ನ ಜಾತ್ರೆ ಮಾಡ್ಕೊಂಡು ಹೊರಟಿದ್ದಾರೆ ದುಡ್ಡು ಖರ್ಚು ಮಾಡಷ್ಟೇ.